ಎಲ್ಲರಿಗೂ ನಮಸ್ಕಾರ. ಹಿರಿಯರ ಅನುಭವದ ಕಿವಿಮಾತುಗಳು ಯಾವುವು ಎಂದು ತಿಳಿದುಕೊಳ್ಳೋಣ. ಮೊದಲನೇದು, ಮಂಗಳವಾರ ತವರಿಂದ ಮಗಳು ಗಂಡನ ಮನೆಗೆ ಹೋಗುವುದು ಬೇಡ. ಶುಕ್ರವಾರ ಸೊಸೆಯನ್ನ ತವರಿಗೆ ಕಳಿಸುವುದು ಬೇಡ. ಊಟ ಮಾಡುವಾಗ ಮತ್ತೆ ಎದ್ದು ಹೋಗಬಾರದು. ತಲೆ ಕೂದಲನ್ನ ಒಲೆಗೆ ಹಾಕಬೇಡ. ಸಂಜೆ ಹೊತ್ತು ಮಲಗಬಾರದು. ಒಂದೇ ಬಾಳೆ ಎಲೆಯನ್ನ ತರಬೇಡ. ಸಂಜೆ ಹೊತ್ತು ಮಲಗಬೇಡಿ. ತಿಂದ ತಕ್ಷಣ ಮಲಗಬಾರದು. ಒಬ್ಬರು ಹಾಕಿಕೊಂಡ ಬಟ್ಟೆಯನ್ನ ಇನ್ನೊಬ್ಬರು ಹಾಕಿಕೊಳ್ಳುವುದು ಬೇಡ. ಮನೆಗೆ ಬಂದ ಮುತ್ತೈದರಿಗೆ ಅರಿಶಿನ ಕುಂಕುಮ ಕೊಟ್ಟು ಕಳಿಸುವುದನ್ನ ಮರೆಯಬೇಡ. ದೇವರಲ್ಲಿ ಬೇಡಿ ನಿರಾಸೆ ಆಗಬೇಡಿ. ನಿಮಗೆ ಸಿಗುವ ಸಮಯ ಬಂದಾಗ ಅದು ಸಿಕ್ಕೇ ಸಿಗುತ್ತೆ. ಅರ್ಹರಿಗೆ ದಾನವನ್ನ ಮಾಡಿ. ನಿಮ್ಮ ದಾನ ಗುಪ್ತವಾಗಿ ಇರಲಿ, ಅದನ್ನು ಯಾರಿಗೂ ಹೇಳಬೇಡ. ಅನಾವಶ್ಯಕವಾಗಿ ಸಾಲವನ್ನ ಮಾಡಿ ಮೆರೆಯಬೇಡ. ಹಾಸಿಗೆ ಇದ್ದಷ್ಟು ಕಾಲು ಚಾಚಿ. ಹಸಿದವರಿಗೆ ಊಟವನ್ನ ಕೊಡಿ. ಇಡೀ ಕುಂಬಳಕಾಯಿಯನ್ನ ಮನೆಗೆ ತರಬಾರದು. ಮಧ್ಯಾಹ್ನದ ಹೊತ್ತು ತುಳಸಿಯನ್ನ ಕೊಯ್ಯಬೇಡ. ಒಡೆದ ಬಳೆ ಮತ್ತು ಹರಿದ ಬಟ್ಟೆಗಳನ್ನು ಧರಿಸಬಾರದು. ಮಲಗಿ ಎದ್ದ ಮೇಲೆ ಹಾಸಿಗೆಯನ್ನು ಮಡಚದೆ ಹಾಗೆ ಬಿಡಬಾರದು. ರಾತ್ರಿ ಕಸ ಗುಡಿಸಿ ಹೊರಗಡೆಗೆ ಚೆಲ್ಲಬಾರದು. ಸಂಜೆ ಹೊತ್ತು ಹೊರಗಡೆಯಿಂದ ಮನೆಯ ಒಳಗೆ ಖಾಲಿ ಕೊಡವನ್ನ ತರಬೇಡ. ಕಾಲು ತೊಳೆಯುವಾಗ ಹಿಮ್ಮಡಿಯನ್ನ ತೊಳೆಯುವುದನ್ನ ಮರೆಯಬೇಡ. ಹಿರಿಯರ ಮುಂದೆ ಕಾಲು ಚಾಚಿ ಕಾಲು ಮೇಲೆ ಕಾಲು ಹಾಕಿ ಕೂರಬೇಡ. ಹರಿದ ತೂತಾದ ಒಳ ಉಡುಪು, ಹರಿದ ಚಪ್ಪಲಿ, ಶೂ, ಸಾಕ್ಸ್ ಧರಿಸಬೇಡ. ಇದರಿಂದ ಹಣ ಖರ್ಚು ಹಾಗೂ ಹಣ ಸಾಕಾಗುವುದಿಲ್ಲ. ದೇವಸ್ಥಾನ, ಮಠ ಮಂದಿರಗಳಿಗೆ ಹೋದಾಗ ಅಕಸ್ಮಾತ್ ಚಪ್ಪಲಿ ಕಳೆದರೆ ಅಥವಾ ಬದಲಾದರೆ ನಿಮ್ಮ ಕರ್ಮ ಕಳೆಯಿತು ಎಂದು ತಿಳಿಯರಿ. ಬೇರೆಯವರ ಚಪ್ಪಲಿ ಹಾಕಿಕೊಂಡು ಬಂದರೆ ಬೀದಿಯಲ್ಲಿ ಹೋಗುವ ಮಾರಿಯನ್ನು ಮನೆಗೆ ಕರೆತಂದಂತೆ. ಹಿರಿಯರಿಗೆ ಗೌರವ ಕೊಡಿ. ಹಿರಿಯರ ಮತ್ತು ಗುರುಗಳ ಮಾತುಗಳನ್ನು ಕೇಳಿ. ದೊಡ್ಡವರ ನೀಡುವ ಅನುಭವದ ಸಲಹೆಗಳನ್ನು ಕೇಳಿ. ಮನೆಯಲ್ಲಿ ಉಗುರು ಕತ್ತರಿಸಬೇಡ ಹಾಗೂ ಮುಸ್ಸಂಜೆ ವೇಳೆ ಕೂಡ ಉಗುರನ್ನ ಕತ್ತರಿಸಬಾರದು. ಬಿಸಿ ಅನ್ನಕ್ಕೆ ಮೊಸರನ್ನ ಹಾಕಬಾರದು. ಗೋಡೆ ಮತ್ತು ಬಾಗಿಲಿಗೆ ಕಾಲು ಕೊಟ್ಟು ಮಲಗಬೇಡ. ಸಾಯಂಕಾಲದ ನಂತರ ಬಟ್ಟೆಯನ್ನು ತೊಳೆಯಬೇಡ. ಸಹೋದರರು ಮತ್ತು ತಂದೆ ಮಕ್ಕಳು ಒಟ್ಟಿಗೆ ಒಂದೇ ದಿನ ಹೇರ್ ಕಟಿಂಗ್ ಅನ್ನು ಮಾಡಿಸಬಾರದು.
ಉಗುರು ಕಚ್ಚುವುದು ಯಾವತ್ತೂ ಮಾಡಬಾರದು. ರಾತ್ರಿ ಊಟದ ತಟ್ಟೆಯನ್ನು ತೊಳೆಯದೆ ಹಾಗೆ ಇಡಬೇಡಿ. ಅನ್ನ, ಸಾರು, ಪಲ್ಯ ಮಾಡಿದ ಪಾತ್ರೆಗಳಲ್ಲೇ ಊಟವನ್ನ ಮಾಡಬೇಡ.
ಹಿರಿಯರು ಹೇಳಿದ ಎಲ್ಲ ಕಿವಿ ಮಾತುಗಳು ನಿಮಗೆ ಇಷ್ಟವಾದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.